ನಮಸ್ಕಾರ ಗೆಳೆಯರೇ, ದಶಕಗಳಿಂದ ಫೈಟರ್ ಜೆಟ್ಗಳಿಗೆ ವಿಫಲವಾಗಿದ್ದ ಭಾರತದ Kaveri Engine ಇದೀಗ ದೇಶದ ಅತಿ ರಹಸ್ಯ ಮತ್ತು ಶಕ್ತಿಶಾಲಿ ಘಾತಕ್ ಸ್ಟೆಲ್ತ್ ಯು ಸಿ ಎ ವಿಗೆ ಹೊಸ ಜೀವ ತುಂಬುತ್ತಾ ಇದೆ. ಈ ಎಂಜಿನ್ ವಿತೌಟ್ ಎನಿ ನಾಯ್ಸ್ ಮತ್ತು ವಿತೌಟ್ ಹೀಟ್ ಶತ್ರುಗಳನ್ನ ಧ್ವಂಸ ಮಾಡುವ ಸಾಮರ್ಥ್ಯವನ್ನು ಹೊಂದಿದ್ದು, ಎರಡ್ ಸಾವಿರದ ಇಪ್ಪತ್ತಾರರ ವೇಳೆಗೆ ಈ ಡ್ರೋನ್ ಅಸ್ತ್ರ ಕ್ಷಿಪಣಿಗಳು ಮತ್ತು ಸ್ಮಾರ್ಟ್ ಬಾಂಬ್ಗಳೊಂದಿಗೆ ಸಿದ್ಧವಾಗಲಿದೆ. ಗೆಳೆಯರೇ, ಭಾರತದ Kaveri Engine ಬಗ್ಗೆ ನಮಗೆಲ್ಲ ಗೊತ್ತೇ ಇದೆ. ಬಹಳ ವರ್ಷಗಳಿಂದಲೂ ಕೂಡ ನಾವು ಇದನ್ನ ತಯಾರಿಸುತ್ತಿದ್ದೇವೆ. ಆದರೆ ಇದರಿಂದ ಫೈಟರ್ ಜೆಟ್ಗಳಿಗೆ ಬೇಕಾದಷ್ಟು ಶಕ್ತಿಯನ್ನ ಇದು ಉತ್ಪಾದಿಸುವುದಕ್ಕೆ ಸಾಧ್ಯವಾಗಿರಲಿಲ್ಲ. ಹಾಗಾಗಿ ನಮ್ಮ ಯುದ್ಧ ವಿಮಾನಗಳಲ್ಲಿ ಇದನ್ನ ಬಳಸಲು ಆಗಿರಲಿಲ್ಲ. ಆದರೆ ಇತ್ತೀಚೆಗೆ ಒಂದು ಅದ್ಭುತ ಸುದ್ದಿಯೊಂದು ಹೊರಬಂದಿದ್ದು, ನಮ್ಮ ಭಾರತೀಯ ವಿಜ್ಞಾನಿಗಳು ಇದೇ ವಿಫಲ Kaveri Engine ಅನ್ನು ಒಂದು ಹೊಸ ಮತ್ತು ಶಕ್ತಿಶಾಲಿ ಸ್ಟೆಲ್ತ್ ಯು ಸಿ ಎ ವಿ ಅಂದರೆ ಮಾನವರಹಿತ ಯುದ್ಧ ವಿಮಾನದಲ್ಲಿ ಅಳವಡಿಸುವಲ್ಲಿ ಹೊರಟಿದ್ದಾರೆ. ಗೆಳೆಯರೆ, ಇವತ್ತಿನ ಈ ಮಾಹಿತಿಯನ್ನು ಕೇಳಿ ಖಂಡಿತವಾಗಿಯೂ ನಿಮಗೆ ಖುಷಿಯಾಗಲಿದೆ. ಆದ್ದರಿಂದ ಈ ಮಾಹಿತಿಯನ್ನ ಕೊನೆವರೆಗೂ ನೋಡಿ. ಯಾಕಂದ್ರೆ ಇವತ್ತಿನ ಈ ಸುದ್ದಿ ನಿಮ್ಮ ಹೃದಯವನ್ನ ದೇಶಭಕ್ತಿಯಿಂದ ತುಂಬುವುದಲ್ಲದೆ ನಿಮ್ಮ ಮುಖದಲ್ಲಿ ನಗು ತರಲಿದೆ. ಹೌದು, ನಾವು ನಮ್ಮ ಇಂಡಿಜಿನಿಯಸ್ Kaveri Engine ಬಗ್ಗೆ ಮಾತಾಡ್ತಾ ಇದ್ದೇವೆ. ಈ ಬಾರಿಯ ಈ ಆಟ ದೊಡ್ಡದಾಗಿದೆ. ಯಾಕಂದ್ರೆ ಈ ಎಂಜಿನ್ ಭಾರತದ ಸೂಪರ್ ಸೀಕ್ರೆಟ್ ಮತ್ತು ಘಾತಕ ಡ್ರೋನ್ ಆದ ಘಾತಕ ಯು ಸಿ ಎ ವಿ ಅನ್ನ ಹಾರಿಸಲಿದೆ. ಗೆಳೆಯರೆ, ಇದರಿಂದ ನೀವು ಒಂದು ಕ್ಷಣ ಯೋಚಿಸಿ, ಯಾವ ಎಂಜಿನ್ ಒಂದು ಕಾಲದಲ್ಲಿ ತೇಜಸ್ ಯುದ್ಧ ವಿಮಾನದಲ್ಲಿ ಅಳವಡಿಸುವ ಕನಸು ಕಾಣ್ತಾ ಇತ್ತೋ ಈಗ ಅದರ ಅದೃಷ್ಟ ತೆರೆದುಕೊಂಡಿದೆ. ರಕ್ಷಣಾ ಸಚಿವಾಲಯವು ಈಗ ಈ ಎರಡು ಯೋಜನೆಗಳಿಗೆ ಒಂದೇ ಬಾರಿಗೆ ಅನುಮೋದನೆಯನ್ನ ನೀಡಿದೆ. ಸಾಕಷ್ಟು ಹಣವನ್ನು ಹೂಡಲಾಗಿದೆ ಮತ್ತು ಅದರ ಉದ್ದೇಶ ಸ್ಪಷ್ಟವಾಗಿದ್ದು, ನಮ್ಮ ಶತ್ರುಗಳಿಗೆ ಯಾವುದೇ ಶಬ್ದವಿಲ್ಲದೆ ಗಾಳಿಯಲ್ಲೇ ಘಾತಕ ಪ್ರತ್ಯುತ್ತರ ನೀಡಲಿದೆ. ಸೊ ಅದಕ್ಕಾಗಿಯೇ ಗೆಳೆಯರೆ, ನೀವು ಈ ರೋಮಾಂಚನಕಾರಿಯಾಗಿರುವ ಸುದ್ದಿಯನ್ನು ನೋಡುತ್ತಾ ಇದೇ ರೀತಿಯ ಹೊಸ ಅಪ್ಡೇಟ್ಗಳಿಗಾಗಿ ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡುವುದನ್ನ ಮರೆಯದಿರಿ. ಗೆಳೆಯರಿ, ಘಾತಕ ಯು ಸಿ ಎ ವಿ ಇದೆಯಲ್ಲ, ಇದು ಯಾವುದೇ ಸಾಮಾನ್ಯ ಡ್ರೋನ್ ಅಲ್ಲ. ಇದು ಸ್ಟೆಲ್ತ್ ತಂತ್ರಜ್ಞಾನ ಹೊಂದಿರುವ ಒಂದು ಅಪಾಯಕಾರಿ ಹಕ್ಕಿ, ಗಾಳಿಯಲ್ಲಿ ಹಾರಾಡುವ ಒಂದು ಕ್ರಾಂತಿಕಾರಿ ಯಂತ್ರ. ಇದು ಶತ್ರುಗಳಿಗೆ ಕಾಣಿಸುವುದಿಲ್ಲ, ಆದರೆ ವಿನಾಶವನ್ನುಂಟು ಮಾಡಿ ಹಿಂತಿರುಗುತ್ತದೆ. ಹಾಗೂ ಇದರಲ್ಲಿ ಭಾರತದ ಸ್ವಂತ ದೇಶಿ ಡ್ರೈ Kaveri Engine ಅನ್ನ ಅಳವಡಿಸಲಾಗುವುದು. ಹಾಗೂ ಇದರಿಂದ ಯಾವುದೇ ಫ್ಯೂಯಲ್ ಬರ್ನರ್ನ ತೊಂದರೆ ಇಲ್ಲ, ಯಾವುದೇ ವಿದೇಶಿ ಎಂಜಿನ್ನ ಮೇಲೆ ಅವಲಂಬನೆಯೂ ಕೂಡ ಇಲ್ಲ. ಗೆಳೆಯರೆ, ಈಗ D R D O ಮತ್ತು ಜಿ ಟಿ ಆರ್ ಇ ತಂಡಗಳು ಇದಕ್ಕಾಗಿ ಬಹಳ ಹುರುಪಿನಿಂದ ಹಗಲು ರಾತ್ರಿ ಕೆಲಸ ಮಾಡ್ತಾ ಇವೆ. ಶೀಘ್ರವಾಗಿ ಎಂಜಿನ್ ಅನ್ನ ಸಿದ್ಧಪಡಿಸಿ ಈ ಘಾತಕ್ ಡ್ರೋನ್ಗೆ ನಿಜವಾದ ಜೀವ ತುಂಬಬೇಕು ಅನ್ನೋದು ಅವರ ಗುರಿ. ಹಾಗೇನೆ ಗೆಳೆಯರೆ, ನೀವು ಕೇಳಬಹುದು ಈ ಡ್ರೈ ಎಂಜಿನ್ನಿಂದ ಏನು ಪ್ರಯೋಜನ ಅಂತ.
ಗೆಳೆಯರೆ, ನಿಮ್ಮ ಮಾಹಿತಿಗಾಗಿ ಹೇಳೋದಾದ್ರೆ ಈ ಎಂಜಿನ್ ತೇಜಸ್ಗೆ ಬೇಕಾದಷ್ಟು ಶಕ್ತಿಶಾಲಿ ಅಲ್ಲದಿರಬಹುದು, ಆದರೆ ಯು ಸಿ ಎ ವಿಗೆ ಇದು ಸಂಪೂರ್ಣವಾಗಿ ಪರಿಪೂರ್ಣವಾಗಿದೆ. ಯಾಕಂದ್ರೆ ಇದು ಯಾವುದೇ ಶಬ್ದ ಮಾಡದೆ, ಹೆಚ್ಚು ಬಿಸಿಯಾಗದೆ ತನ್ನ ಕಾರ್ಯಾಚರಣೆಯನ್ನ ಸಂಪೂರ್ಣವಾಗಿ ಗುಪ್ತವಾಗಿ ಪೂರ್ಣಗೊಳಿಸುತ್ತದೆ. ಗೆಳೆಯರೇ, ಇದು ನಿಜಕ್ಕೂ ಘಾತಕ ವಿಷಯ ಅಲ್ವಾ? ಹಾಗೇನೆ ಇನ್ನೊಂದು ಮಜವಾಗಿರುವಂತ ವಿಷಯವನ್ನ ಕೇಳಿ. ಇದರ ಟೆಸ್ಟ್ ರೌಂಡ್ಸ್ ಈಗ ಅಂತಿಮ ಹಂತದಲ್ಲಿವೆ. ರಷ್ಯಾದಲ್ಲಿ ಅಂತಿಮ ಪರೀಕ್ಷೆ ಬಾಕಿ ಇದೆ. ಎಲ್ಲವೂ ಸರಿಯಾಗಿ ನಡೆದರೆ ಎರಡ್ ಸಾವಿರದ ಇಪ್ಪತ್ತಾರರ ವೇಳೆಗೆ ಭಾರತದ ತನ್ನದೇ ಆದ ಸ್ಟೆಲ್ತ್ ಡ್ರೋನ್ ಸಿದ್ಧವಾಗಲಿದೆ. ಅದನ್ನು ಕೂಡ ಸಂಪೂರ್ಣವಾಗಿ ದೇಸಿ ತಂತ್ರಜ್ಞಾನದ ಹೃದಯದೊಂದಿಗೆ. ಹೌದು, ಇದರಲ್ಲಿ ಅಸ್ತ್ರ ಕ್ಷಿಪಣಿಗಳು ಮತ್ತು ಸ್ಮಾರ್ಟ್ ಬಾಂಬುಗಳನ್ನು ಸಹ ಅಳವಡಿಸಲಾಗುವುದು ಹಾಗೂ ಇದರಿಂದ ನಮ್ಮ ಶತ್ರುಗಳ ನಿದ್ದೆನುಗೆಡಲಿದೆ. ಇದರೊಂದಿಗೆ ಗೋದ್ರೇಜ್ನಂತಹ ಖಾಸಗಿ ಸಂಸ್ಥೆಗಳು ಈಗ ಈ ಯೋಜನೆಯಲ್ಲಿ ಕೈ ಜೋಡಿಸಿವೆ. ಉತ್ಪಾದನೆಯು ಕೂಡ ಶುರುವಾಗಿದ್ದು ಸರ್ಕಾರದ ಸಂಪೂರ್ಣ ಬೆಂಬಲವೂ ಕೂಡ ಇದೆ. ಅಂದ್ರೆ ಇದು ಈಗ ಒಂದು ಕನಸಲ್ಲ, ಬದಲಿಗೆ ಬಹಳ ಹತ್ತಿರದಲ್ಲಿರುವ ಒಂದು ನೈಜತೆ. ಗೆಳೆಯರೇ, ಇದೇ ಅಲ್ಲವೇ ನಿಜವಾದ ಮೇಕ್ ಇನ್ ಇಂಡಿಯಾದ ಮಾಂತ್ರಿಕತೆ? ಒಂದು ಕಾಲದಲ್ಲಿ ಅಪೂರ್ಣ ಕನಸು ಅಂತ ಹೇಳಲಾಗಿದ್ದ ಈ ಎಂಜಿನ್ ಇವತ್ತಿಗೆ ನಮ್ಮ ನೆಕ್ಸ್ಟ್ ಜನರೇಷನ್ನ ಘಾತಕ ವಿಮಾನಗಳ ಹೃದಯವಾಗಲಿದೆ. ಈಗ ಜಿ ಟಿ ಆರಿಗೆ ಸಿಕ್ಕಿರುವ ಹೊಸ ಫಂಡಿಂಗ್ನಿಂದ ಕಾವೇರಿ ಎಂಜಿನ್ನ ಎಲ್ಲಾ ಪರೀಕ್ಷೆಗಳನ್ನ ತ್ವರಿತವಾಗಿ ಮಾಡಲಾಗತ್ತೆ. ಅದರ ವಿಶ್ವಾಸಾರ್ಹತೆ, ಕಾರ್ಯಕ್ಷಮತೆ ಎಲ್ಲವನ್ನ ಖಚಿತಪಡಿಸಲಾಗುತ್ತೆ. ಎಲ್ಲ ಅಂದುಕೊಂಡಂತೆ ಆದರೆ ಶೀಘ್ರದಲ್ಲಿ ನಮ್ಮ ಘಾತಕ ವಿಮಾನ ಕಾವೇರಿ ಎಂಜಿನ್ನೊಂದಿಗೆ ಆಕಾಶದಲ್ಲಿ ಹಾರಾಡೋ ದಿನಗಳು ಈಗ ದೂರವಿಲ್ಲ. ಗೆಳೆಯರೇ, this is not a just a matter of a machine. ಇದು ನಮ್ಮ ದೇಶದ ವೈಜ್ಞಾನಿಕ ಸಾಮರ್ಥ್ಯಕ್ಕೆ ಸಿಕ್ಕ ಜಯ. ನಮ್ಮ ವಿಜ್ಞಾನಿಗಳು, ನಮ್ಮ ಇಂಜಿನಿಯರ್ಗಳು ತಮ್ಮ ಪರಿಶ್ರಮದಿಂದ ಇಂತಹದ್ದೊಂದು ಮಹತ್ವದ ಯೋಜನೆಯನ್ನ ಮುಂದುವರಿಸಿಕೊಂಡು ಹೋಗ್ತಾ ಇದ್ದಾರೆ. ಅವರಿಗೆ ನಮ್ಮೆಲ್ಲರ ಬೆಂಬಲ ಇರಲೇಬೇಕು. ಹೊಸ ಹಣಕಾಸಿನ ನೆರವಿನಿಂದ ಕಾವೇರಿ ಎಂಜಿನ್ ಅಭಿವೃದ್ಧಿ ಇನ್ನಷ್ಟು ವೇಗ ಪಡೆದುಕೊಳ್ಳಲಿ, ಅದು ನಮ್ಮ ಘಾತಕ ವಿಮಾನಕ್ಕೆ ಶಕ್ತಿ ತುಂಬಲಿ ಅಂತ ನಾವೆಲ್ಲರೂ ಆಶಿಸೋಣ. ಗೆಳೆಯರೇ, ಈ ಬಗ್ಗೆ ನಿಮ್ಗೇನಾದ್ರೂ ಅನಿಸಿಕೆಗಳಿದ್ರೆ ಕಾಮೆಂಟ್ ಬಾಕ್ಸ್ ಅಲ್ಲಿ ಬರೆದು ತಿಳಿಸಿ. ಈ ಮಾಹಿತಿ ಇಷ್ಟವಾದರೆ ವಿಡಿಯೋನ ಲೈಕ್ ಮಾಡುತ್ತಾ ಚಾನೆಲ್ ಸಬ್ಸ್ಕ್ರೈಬ್ ಮಾಡೋದನ್ನ ಮರೆಯದಿರಿ. ವಂದೇ ಮಾತರಂ, ಭಾರತ್ ಮಾತಾ ಕಿ ಜೈ.